ಇದೀಗ ನಮ್ಮ ಜೊತೆಗಿದ್ದಾರೆ ಸ್ವರ್ಣ ಮೇದಿನಿ ಚಿತ್ರತಂಡದ ನಿರ್ದೇಶಕರು ಶ್ರೀಯುತ ಚಂದ್ರಗಿರಿ ದಿನೇಶ್ ಅವರು. ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಹಾಗೆಯೇ ಸ್ವರ್ಣ ಮೇದಿನಿ ಚಿತ್ರದ ಬಗ್ಗೆ ತಮ್ಮ ಒಂದೆರಡು ಮಾತುಗಳನ್ನು ಆಡಬೇಕಾಗಿ ವಿನಂತಿಸ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರೇ, ಶೃಂಗೇರಿಯ ಉಭಯ ಜಗದ್ಗುರುಗಳ ಪೂರ್ಣ ಅನುಗ್ರಹದಿಂದ, ಹರಿಹರಪುರ ಶ್ರೀಗಳ ಪೂರ್ಣ ಆಶೀರ್ವಾದದಿಂದ, ಹೋಳಗ ಹೋರನಾಡು ಅನ್ನಪೂರ್ಣೇಶ್ವರಿಯ ಪೂರ್ಣ ಅನುಗ್ರಹದಿಂದ, ಹಾಡುಗಾರರು ವನದುರ್ಗಾ ಪರಮೇಶ್ವರಿಯ ಕೃಪಾಕಟಾಕ್ಷದಿಂದ ಹಾಗೂ ಬಸರಿಕಟ್ಟೆ ಲಕ್ಷ್ಮೀಕಾಂತ ಜನಾರ್ದನ ಸ್ವಾಮಿಯ ಆಶೀರ್ವಾದದಿಂದ ನಮ್ಮ ಚಂದ್ರಗಿರಿ ಕಲಾ ಪ್ರತಿಷ್ಠಾನ ಕಳೆದ ಮೂವತ್ತು ವರ್ಷಗಳಿಂದ ಅನೇಕ ನಾಟಕಗಳು, ಕಿರುಚಿತ್ರಗಳು ಹಾಗೂ ಕಿರುತೆರೆಯ ಧಾರಾವಾಹಿಗಳನ್ನ ನಿರ್ಮಿಸಿಕೊಂಡು ಬರುತ್ತಿದೆ. ಇದೀಗ ತಮ್ಮೆಲ್ಲರ ಪ್ರೋತ್ಸಾಹದಿಂದ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಚಂದ್ರಗಿರಿ ಸಿನಿ ಪ್ರೊಡಕ್ಷನ್ ಮುಖಾಂತರ ಸ್ವರ್ಣ ಮೇದಿನಿ ಎಂಬ ಒಂದು ಉತ್ತಮ ಚಿತ್ರವನ್ನ ನಾವು ನಿರ್ಮಾಣ ಮಾಡಿ ಕೊನೆಯ ಹಂತಕ್ಕೆ ಬಂದು ನಿಂತಿದ್ದೀವಿ. ಸ್ವರ್ಣ ಮೇದಿನಿ, ಸ್ವರ್ಣ ಅಂದ್ರೆ ಬಂಗಾರ, ಮೇದಿನಿ ಅಂದ್ರೆ ಭೂಮಿ, ಅಂದ್ರೆ ಬಂಗಾರದ ಭೂಮಿ. ಈ ಚಿತ್ರ ರೈತರ ಒಂದು ಬದುಕಿಗೆ ಸಂಬಂಧಪಟ್ಟಿದೆ ಹಾಗೂ ಮಲೆನಾಡಿನ ಒಂದು ಸಂಸ್ಕೃತಿಯನ್ನ ಒಳಗೊಂಡಿರುವಂತಹ ಚಿತ್ರ ಸ್ವರ್ಣ ಮೇದಿನಿ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಈ ಚಿತ್ರ ಚಿತ್ರಮಂದಿರಕ್ಕೆ ಬರಲಿದೆ. ಈ ಚಿತ್ರದ ಕಲಾವಿದರನ್ನ ಇದೀಗ ನಿಮ್ಮ ಮುಂದೆ ನಾನು ಪರಿಚಯ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮ್ಮ ಚಿತ್ರದ ನಾಯಕ ನಟ ಕಾರ್ತಿಕ್. ಇದು ಇವರ ನಾಯಕ ನಟನಾಗಿ ಎರಡನೇ ಸಿನಿಮಾ ಜಂಬೂದ್ವೀಪ ಅನ್ನೋ ಒಂದು ಸಿನಿಮಾನ ಅವರು ನಟಿಸಿದ್ದಾರೆ. ಇದು ಎರಡನೇ ಸಿನಿಮಾ ಸ್ವರ್ಣ ಮೇದಿನಿ. ಹಾಗೆ ಈ ಚಿತ್ರದ ನಾಯಕ ನಟಿ ಅಪರ್ಣಾ ಡಿ ಭಟ್, ಇನ್ನೋರ್ವರು ನಾಯಕ ನಟಿ ಅನುಷಾ ಡಿ ಭಟ್. ಹಾಗೆ ನಿಮ್ಮೂರಿನ ಸ್ಥಳೀಯ ಪ್ರತಿಭೆ ನಮ್ಮ ತಂಡದ ಕುಮಾರಿ ಪೂರ್ವಿಕಾ. ಹಾಗೆ ಈ ಚಿತ್ರದಲ್ಲಿ ಎರಡನೇ ನಾಯಕನಾಗಿ ನಟಿಸಿರುವಂತವರು ಅಕ್ಷಯ್ ಅವರು. ದಯಮಾಡಿ ವೇದಿಕೆ ಬರಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಈ ಚಿತ್ರವನ್ನ ನಾನು ನಿರ್ಮಾಣ ಮಾಡ್ತಾ ಇದ್ದೇನೆ ಹಾಗೂ ನಿರ್ದೇಶನವನ್ನು ಕೂಡ ಮಾಡ್ತಾ ಇದ್ದೇನೆ. ನನ್ನ ಜೊತೆ ಈ ಚಿತ್ರಕ್ಕೆ ನಿರ್ದೇಶಕರಾಗಿ ಕೈ ಜೋಡಿಸಿರುವಂತವರು ಶ್ರೀಯುತ ಪ್ರದೀಪ್ ಹೆಬ್ಬಾರ್ ಎಂ ಪಿ ಇವರು ದಯಮಾಡಿ ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತೇನೆ. ಈ ಚಿತ್ರದ ಕಥೆಯನ್ನು ಬರೆದಿರುವಂತವರು ಅವರೇ. ಹಾಗೆ ಈ ಚಿತ್ರದ ಛಾಯಾಗ್ರಾಹಕರಾಗಿರುವಂತವರು ಬಸವರಾಜ್ ಇಂದ್ರ, ದಯಮಾಡಿ ಅವರು ಕೂಡ ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಅದ್ಭುತವಾಗಿ ಛಾಯಾಗ್ರಹಣವನ್ನು ನಿರ್ ನಿರ್ಮಿಸಿದ್ದಾರೆ. ಇತ್ತೀಚೆಗೆ ಅವರು ತೆಲುಗಿನಲ್ಲಿ ಕೊಕ್ಕೆರೊಕ್ಕೋ ಎಂಬ ಒಂದು ಚಿತ್ರವನ್ನು ಕೂಡ ಚಿತ್ರೀಕರಣ ಮುಗಿಸಿ ಬಂದಿದ್ದಾರೆ ಅಂತ ಹೇಳಿ ನಮ್ಗೆ ಸಂತೋಷ ಆಗ್ತಾ ಇದೆ. ಹಾಗೆ ಸಹ ನಿರ್ದೇಶಕರಾಗಿ ನಮ್ಮ ಜೊತೆ ಹೆಗಲು ಜೋಡಿಸಿ ಹಗಲಿರುಳು ಕಷ್ಟಪಟ್ಟು ಕೆಲಸ ಮಾಡಿದಂತಹ ರೇಣುಕಾ ಪ್ರಸಾದ್ ಅವರು ದಯಮಾಡಿ ವೇದಿಕೆ ಬರಬೇಕು ಅಂತ ಕೇಳ್ತಾ ಇದ್ದೇನೆ. ಈ ಚಿತ್ರದಲ್ಲಿ ರೇಣುಕಾ ಪ್ರಸಾದ್ ಅವರು ಅದ್ಭುತವಾದ ಪಾತ್ರವನ್ನು ಕೂಡ ನಿರ್ ನಿರ್ವಹಿಸಿದ್ದಾರೆ. ಹಾಗೆ ಈ ಚಿತ್ರದ ಸಂಭಾಷಣೆಯನ್ನ ಬರೆದು ಒಂದು ಪಾತ್ರವನ್ನ ನಿರ್ವಹಿಸಿರುವಂತಹ ವೀಣಾ ದಿನೇಶ್ ಅವರು ದಯಮಾಡಿ ವೇದಿಕೆ ಬರಬೇಕಂತ ಕೇಳ್ಕೊಳ್ತೇನೆ. ಹಾಗೆ ಈ ಚಿತ್ರದ ಸಹಾಯಕ ನಿರ್ದೇಶಕರಾಗಿರುವಂತಹ ಯತೀಶ್ ಅವರು ದಯಮಾಡಿ ವೇದಿಕೆಗೆ ಬರಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಈ ಚಿತ್ರದ ವಸ್ತ್ರ ವಿನ್ಯಾಸವನ್ನು ನಿರ್ಮಿಸಿದಂತಹ ಅನುಪಮ ದಿನೇಶ್ ಅವರು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಈ ಚಿತ್ರದಲ್ಲಿ ಒಂದು ಮುಖ್ಯ ಪಾತ್ರವನ್ನು ನಿರ್ವಹಿಸಿದಂತಹ ಸಾಧನಾ ಹೆಬ್ಬಾರ್ ಅವರು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಇವತ್ತು ಒಂದು ಅದ್ಭುತವಾದ ಚಿತ್ರ ಬಂದಿದೆ ಅಂತ ಹೇಳಿ ನನಗೆ ತುಂಬಾ ಸಂತೋಷ ಆಗ್ತದೆ. ಅದಕ್ಕೆಲ್ಲ ಕಾರಣಗಳು ಇವರೇ. ಇವರೆಲ್ಲರ ಒಂದು ಪರಿಶ್ರಮದಿಂದ ಖಂಡಿತ ಒಂದು ಉತ್ತಮವಾದ ಚಿತ್ರ ನಿಮ್ಮ ಮುಂದೆ ಬಂದಿದೆ. ಹಾಗೆ ಈ ಚಿತ್ರದಲ್ಲಿ ಒಂದು ಮುಖ್ಯ ಪಾತ್ರವನ್ನು ನಿರ್ವಹಿಸಿರುವಂತವರು ಆ ಮಂಗಳೂರು ಮೀನನಾಥ ಖ್ಯಾತಿಯ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ರಾಘವೇಂದ್ರ ಅವರು ಒಂದು ಮುಖ್ಯ ಪಾತ್ರವನ್ನ ನಿರ್ವಹಿಸಿದ್ದಾರೆ. ಹಾಗೆ ಇನ್ನೊಬ್ಬರು ಶಿವಪ್ರಸಾದ್ ಆಚಾರ್ಯ, ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಶಿವಪ್ರಸಾದ್ ಆಚಾರ್ಯ, ಮೊನ್ನೆ ಮೊನ್ನೆ ಅಷ್ಟೇ ರಿಲೀಸ್ ಆದಂತಹ ಬ್ರಾಟ್ ಸಿನಿಮಾದಲ್ಲಿ ಕೂಡ ಒಂದು ಮುಖ್ಯ ಪಾತ್ರವನ್ನು ನಿರ್ವಹಿಸಿದಂತಹ ಶಿವಪ್ರಸಾದ್ ಆಚಾರ್ಯ ಕೂಡ ಒಂದು ಮುಖ್ಯ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಹಾಗೆ ಹಿರಿಯ ಕಲಾವಿದರು ಶೃಂಗೇರಿ ರಾಮಣ್ಣವರು ಕೂಡ ಒಂದು ಮುಖ್ಯ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಹಾಗೆ ಉತ್ತರ ಕರ್ನಾಟಕದ ರಂಗಭೂಮಿ ಹುಲಿ ಎಂದೇ ಖ್ಯಾತಿ ಪಡೆದಿರುವಂತಹ ಶರತ್ ಕುಂಬಳೆ ಅವರು ಕೂಡ ಒಂದು ಮುಖ್ಯ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಕಾವ್ಯಶ್ರೀ ಅಡಿಗ ಅವರು ಒಂದು ಮುಖ್ಯ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಹಾಗೆ ಅಭಿಷೇಕ್ ಹೆಬ್ಬಾರ್ ಅವರು ಕೂಡ ಒಂದು ಪಾತ್ರವನ್ನು ನಿರ್ವಹಿಸಿದ್ದಾರೆ. ಈ ಚಿತ್ರದ ಸಂಗೀತ ಹರ್ಷ ಕಾಗೋಡ್ ಹಾಗೂ ಸಂದೇಶ್ ಪಾಪಣ್ಣ, ಸಂಕಲನ ಪ್ರವೀಣ್ ಚಿದಾನಂದ್, ಸಾಹಸ ಗಿರೀಶ್ ಮಾಸ್ಟರ್, ನೃತ್ಯ ನಿರ್ದೇಶನ ಕಂಬೀರಾಜು. ಎಲ್ಲರ ಸಹಕಾರದಿಂದ ಈ ಒಂದು ಚಿತ್ರ ನಿರ್ಮಾಣ ಆಗಿದೆ ಅಂತ.
ನನಗೆ ಹೇಳಲಿಕ್ಕೆ ಸಂತೋಷ ಆಗ್ತದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಈ ಚಿತ್ರ ಚಿತ್ರಮಂದಿರಕ್ಕೆ ಬರ್ತಾ ಇದೆ. ಅಂದ್ರೆ ನಾವೀಗ ಅಡಿಗೆ ಮಾಡ್ಬೇಕಾದ್ರೆ ಸ್ವಲ್ಪ ಮಸಾಲೆ ಹಾಕ್ತೀವಿ, ಯಾಕಂದ್ರೆ ರುಚಿ ಬರ್ತದೆ. ಹಾಗೆ ಈ ಚಿತ್ರದಲ್ಲಿ ಕಥೆ ಜೊತೆಗೆ ಸ್ವಲ್ಪ ಸಾಹಸ ಇರ್ಬೋದು, ಹಾಡುಗಳು ಇರ್ಬೋದು, ಕಾಮಿಡಿ ಇರ್ಬೋದು, ಎಲ್ಲ ಸೇರಿಸಿ ಇಡೀ ಕುಟುಂಬ ಕೂತು ನೋಡಿ ಒಂದು ಆ, ಖುಷಿ ಪಡುವಂತ ಒಂದು ಚಿತ್ರವನ್ನ ನಾವು ನಿರ್ಮಾಣ ಮಾಡಿದ್ವಿ. ಖಂಡಿತ ಈ ಚಿತ್ರ ನಿಮ್ಗೆ ಇಷ್ಟ ಆಗುತ್ತೆ. ಈಗ ಮನೆಯಲ್ಲಿ ಯಾರಾದ್ರೂ ನೆಂಟರು ಬಂದ್ರೆ ಆ ತಾಯಿ ಅಡಿಗೆ ಮಾಡ್ತಾಳೆ. ಅಡಿಗೆ ಮಾಡಿ ನೆಂಟರಿಗೆ ವಿವಿಧ ರೀತಿ ಅಡಿಗೆ ಮಾಡ್ಕೊಂಡು ಬಡಿಸ್ತಾಳೆ, ಕಾಯ್ತಾ ಇರ್ತಾಳೆ. ಅವ್ರು ಏನ್ ಹೇಳ್ತಾರೆ, ಊಟ ಮಾಡಿದ್ರೆ ಅಂತ ಒಂದು ನಿರೀಕ್ಷೆ ಇರ್ತಾರೆ. ಹಾಗೆ ನಾವು ಕೂಡ ವರ್ಷಗಳಿಂದ ಕಷ್ಟಪಟ್ಟು ಹಗಲು ರಾತ್ರಿ ಒದ್ದಾಡ್ಬಿಟ್ಟು ಒಂದು ಉತ್ತಮ ಚಿತ್ರವನ್ನ ನಿರ್ಮಾಣ ಮಾಡಿ ನಿಮ್ಮ ಮುಂದೆ ತಂದು ನಿಲ್ಲಿಸ್ತೀವಿ. ನೀವು ಅದನ್ನು ನೋಡಿ ನಮಗೆ ಪ್ರಿಂಟ್ ತೆಗೆದಾಗ ನಮ್ಮ ಶ್ರಮ ಸಾರ್ಥಕ ಅಂತ ನನ್ನ ಭಾವನೆ. ಹಾಗೆ ದಯಮಾಡಿ ಈ ಚಿತ್ರಕ್ಕೆ ತಮ್ಮೆಲ್ಲರ ಪ್ರೋತ್ಸಾಹ ಬೇಕು. ನೀವು ಒಂದು ಚಿತ್ರಮಂದಿರ ಚಿತ್ರ ನೋಡಿ, ನಿಮ್ಗೆ ಇಷ್ಟ ಆದಲ್ಲಿ ಮತ್ತೆ ನಾಲ್ಕು ಜನ ಹೇಳಿ, ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ಈ ಒಂದು ಚಿತ್ರವನ್ನ ನಮಗೆ ಗೆಲ್ಲಿಸಿಕೊಡಿ. ಹಾಗೆ ಇನ್ನು ನಾವು ಹೆಚ್ಚಿನ ಚಿತ್ರವನ್ನು ನಿರ್ಮಾಣ ಮಾಡಲಿಕ್ಕೆ ತಮ್ಮೆಲ್ಲರ ಸಹಕಾರ ಅಗತ್ಯ. ಹಾಗೆ ನನಗೆ ಇಲ್ಲಿ ವೇದಿಕೆಯನ್ನು ಕೊಟ್ಟಂತ ಕನ್ನಡ ರಾಜ್ಯವರಿಗೆ ನಾನು ಮತ್ತು ಅವ್ರ ತಂಡಕ್ಕೆ ತುಂಬಾ ಧನ್ಯವಾದಗಳನ್ನು ಹೇಳ್ತೀನಿ. ಅವರ ಆಕಸ್ಮಿಕವಾಗಿ ಪರಿಚಯ ಆಗುವ ಈ ಸಲ ಕಾರ್ಯಕ್ರಮಕ್ಕೆ ನೀವೇ ಬರಬೇಕು ಅಂದ್ರು, ತುಂಬಾ ಸಂತೋಷ ಆಯಿತು. ನಮ್ಮ ಮೇಲೆ ಅಭಿಮಾನವಿಟ್ಟು ನಮ್ಮ ಇಡೀ ಟೀಮನ್ನು ಕರೆದು ನಮಗೆ ನಿಮ್ಮ ಮುಂದೆ ಪರಿಚಯ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ತುಂಬಾ ತುಂಬಾ ಧನ್ಯವಾದಗಳು ಸರ್ ನಿಮಗೆ. ಯಾಕೆಂದ್ರೆ ಮೂವತ್ನಾಲ್ಕು ವರ್ಷದಿಂದ ಒಂದು ಈ ರೀತಿಯ ಕಾರ್ಯಕ್ರಮನ ನಡೆಸ್ಕೊಂಡು ಬರೋದು ಅಷ್ಟು ಸುಲಭ ಅಲ್ಲ, ನಮಗೂ ಅದರ ಅನುಭವಗಳಿದೆ. ಹಾಗೆ ಅವರು ಇನ್ನಷ್ಟು ಹೆಚ್ಚಿನ ಕಾರ್ಯಕ್ರಮ ಮಾಡಲಿಕ್ಕೆ ಆ ಭಗವಂತ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನೆರಡು ಮಾತುಗಳನ್ನ ಮುಕ್ತಾಯಗೊಳಿಸಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮುಂದೆ ಈ ಸ್ವರ್ಣ ಮೇದಿನಿ ಚಿತ್ರದ ಬಗ್ಗೆ ಒಂದು ವಿಡಿಯೋ ಮೇಕಿಂಗ್ ಇದೆ, ತಾವೆಲ್ಲರೂ ಸಹ ನೋಡಬೇಕಾಗಿ ವಿನಂತಿಸ್ತಾ ಇದ್ದೇವೆ.
ನಾವು ಕಂಡಂತ ಕನಸು ಇನ್ನೇನು ಕೆಲವೇ ತಿಂಗಳಲ್ಲಿ ನಿಮ್ಮ ಮುಂದೆ ಬರ್ತಾ ಇದೆ. ಈ ಸಿನಿಮಾ ವಿಶೇಷವಾದ ಸಿನಿಮಾ. ಇದರ ಒಂದು ಪೋಸ್ಟರ್ ಅನ್ನ ರಿಲೀಸ್ ಮಾಡಬೇಕು ಅಂತ ನಮ್ಮ ಸಿನಿಮಾ ನಿರ್ಮಾಪಕರು ಇಬ್ರು, ಲಕ್ಷ್ಮಣ್ ಅವರು ಹಾಗೂ ಪುನೀತ್ ಅವರು, ನಮ್ಮ ಭಾಗ್ಯ ದೊಡ್ಡ ದೊಡ್ಡ ಸಿನಿಮಾ ಮಾಡಿದಂತ ಇಬ್ರು ನಿರ್ಮಾಪಕರು ನಮ್ಮ ಜೊತೆ ಇದ್ದಾರೆ. ಹಾಗಾಗಿ ಪೋಸ್ಟರ್ ರಿಲೀಸ್ ಮಾಡ್ಕೊಳ್ಬೇಕು ಅಂತ ನಿಮ್ಮ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಹಾಗೆ ಪ್ರೋತ್ಸಾಹ ಕೊಟ್ಟ ಕನ್ನಡ ರಾಜು ಅವರು ದಯವಿಟ್ಟು ವೇದಿಕೆ ಬರಬೇಕು. ಈ ಪೋಸ್ಟರ್ ಬಿಡುಗಡೆ ಮಾಡಲಿಕ್ಕೆ ನೀವು ಬರಬೇಕು ಅಂತ ಆಸೆ. ದಯವಿಟ್ಟು ಬನ್ನಿ ಸರ್. ಯಾಕೆಂದ್ರೆ ಕನ್ನಡ ಅಂದ್ರೆ ಕನ್ನಡ ರಾಜು ಅನ್ನೋದಕ್ಕೆ ಸಾಕ್ಷಿ ನಮ್ಮ ಕಳಸದ ಕನ್ನಡ ರಾಜು. ದಯವಿಟ್ಟು ವೇದಿಕೆ ಬನ್ನಿ. ಇದೀಗ ನಮ್ಮ ಸಿನಿಮಾದ ಪೋಸ್ಟರ್ ನಿಮ್ಮೆಲ್ಲರ ಮುಂದೆ, ಕಳಸದ ಜನರ ಮುಂದೆ ಬಿಡುಗಡೆ ಬರ್ತಾ ಇದೆ. ಕಲಾವಿದರು ಆಸೆ ಪಡ್ತಾರೆ, ಏನ್ ಗೊತ್ತಾ? ನಿಮ್ಮ ಆಶೀರ್ವಾದ. ಯಾವ ರೀತಿ ಆಶೀರ್ವಾದ ಅಂದ್ರೆ ಜೋರಾದ ಚಪ್ಪಾಳೆ, ಸಿಳ್ಳೆ ಕಲಾವಿದರಿಗೆ ಶ್ರೀರಕ್ಷೆ. ನಿಮ್ಮೆಲ್ಲರ ಆಶೀರ್ವಾದ ಒಂದು ರೂಪುರೇಷೆಯಾಗಿ ಬರ್ತಾ ಇರುವಂತಹ ಸಿನಿಮಾ ಸ್ವರ್ಣ ಮೇದಿನಿ. ಈ ಸ್ವರ್ಣ ಮೇದಿನಿ ಸಿನಿಮಾದ ಪೋಸ್ಟರ್ ಅನ್ನ ಇಬ್ರು ಪ್ರಧಾನ ನಿರ್ಮಾಪಕರು ಹಾಗೂ ಕನ್ನಡ ರಾಜು ಹಾಗೂ ನಮ್ಮೆಲ್ಲ ತಂಡದವರು ಇದೀಗ ಬಿಡುಗಡೆಗೊಳಿಸಿದ್ದಾರೆ. ತಾರೀಕು ಇಪ್ಪತ್ತೆರಡರಿಂದ ನಮ್ಮ ಹಾಡಿನ ಚಿತ್ರೀಕರಣ ಪ್ರಾರಂಭವಾಗ್ತಿದೆ. ಇದೇ ಮಲೆನಾಡ ಭಾಗದಲ್ಲಿ ಈ ಚಿತ್ರೀಕರಣ ಆಗ್ತಾ ಇದೆ. ಪೋಸ್ಟರ್ ರಿಲೀಸ್ ಮಾಡಿದಂತ ಶ್ರೀಯುತ ಪುನೀತ್ ಹಾಗೂ ಲಕ್ಷ್ಮಣ್ ಹಾಗೂ ಶ್ರೀಯುತ ಕನ್ನಡ ರಾಜು ಅವರಿಗೆ ಧನ್ಯವಾದಗಳು. ನಮ್ಮ ಒಂದೆರಡು ತಮಗೆ ಶುಭ ಹಾರೈಕೆಗಳನ್ನ ಹೇಳಬೇಕು ಅಂತ ಕೇಳ್ಕೊಳ್ತೀನಿ.
ಸ್ವರ್ಣ ಮೇದಿನಿ ಏನಂದ್ರೆ ಇವತ್ತು ಸಿನಿಮಾ ಮಾಡೋಕೆ ಸಿನಿಮಾ ಕಷ್ಟ ಏನು ಅಂತ ಸಿನಿಮಾ ಫೀಲ್ಡಲ್ಲಿ ಗೊತ್ತು, ಬೇರೆ ಯಾರಿಗೂ ಗೊತ್ತಾಗಲ್ಲ. ದಯಮಾಡಿ ಎಲ್ಲ ಥಿಯೇಟರ್ಗೆ ಹೋಗ್ಬಿಟ್ಟು ಫಿಲಮ್ ನೋಡ್ಬೇಕು. ಸಿನಿಮಾ ಯಾರು ಮಾಡ್ತಾರೋ, ಸಿನಿಮಾ ಫೀಲ್ಡಲ್ಲಿ ಯಾರ್ಯಾರು ಇರ್ತಾರೋ ಅವ್ರ ಕಷ್ಟ ಅವ್ರಿಗೆ ಗೊತ್ತು. ಜನಗಳ ಬಾಯಿಗೆ ಬಂದಾಗ ಮಾತಾಡ್ತಾರೆ. ಅದು ಎಷ್ಟು ಶ್ರಮ ಪಟ್ಟಿರ್ತೀರಿ, ಒಂದೊಂದು ಶಾಟ್ಗೂ ಒಂದೊಂದು ಟೇಕಪ್ಪು ಎಷ್ಟು ಶ್ರಮ ಪಟ್ಟಿರ್ತೀರಿ ಅಂದ್ರೆ ನೋಡಿ ಖುಷಿ ಆಯಿತು. ಸ್ವರ್ಣ ಮೇಲಾದಿ ಇದು ಜಯ ಆಗಲಿ ಅಂತ ಈ ವೇದಿಕೆ ಮೂಲಕವಾಗಿ ಕೇಳ್ಕೊತಾ ಇದ್ದೀನಿ. ಅದೇ ರೀತಿ ಲ್ಯಾಂಡ್ ಲಾರ್ಡ್ ಲ್ಯಾಂಡ್ ಲಾರ್ಡ್ ಚಿತ್ರ ಜನವರಿ ಟ್ವೆಂಟಿ ತ್ರೀ ಮೂರು ಭಾಷೆಯಲ್ಲಿ ರಿಲೀಸ್ ಆಗ್ತಾ ಇದೆ. ನಮ್ಮ ಮಾವನವರು ಸತ್ಯಪ್ರಕಾಶ್ ಪ್ರವೀಣ್ ನಿರ್ಮಾಪಕರು, ನಮ್ಮ ಮಾವನವರು ಎಲ್ಲ ದಯವಿಟ್ಟು ಜನವರಿ ಟ್ವೆಂಟಿ ತ್ರೀ ಥಿಯೇಟರ್ಗೆ ಹೋಗ್ಬಿಟ್ಟು ಫಿಲಮ್ ನೋಡ್ಬೇಕಂತ ಹೇಳ್ತಾ ಈ ವೇದಿಕೆ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಸ್ವರ್ಣ ಮೇಲಾದಿ ಮೇದಿನಿ ಸ್ವರ್ಣ ಮೇದಿನಿ ಜಯ ಆಗಲಿ ಅಂತ ಈ ವೇದಿಕೆ ಮುಖಾಂತರ ಜೋರಾದ ಚಪ್ಪಾಳೆ ಮುಖಾಂತರ ಸ್ವಾಗತಿಸಬೇಕು. ಅವರು ಹೊಸದಾಗಿ ಬಂದಿದ್ದಾರೆ, ಅವರು ಇನ್ನ ಎತ್ತರಿಗೆ ಬೆಳಿಬೇಕಂತ ಈ ವೇದಿಕೆ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಎಲ್ಲಾದ್ರೂ ಬೆಂಗಳೂರು ಫಂಕ್ಷನ್ ಇದೆ, ನಾನು ಕರೀರಿ ಸರ್, ನಾನು ಬರ್ತೀನಿ. ಓಕೆ.
ಧನ್ಯವಾದಗಳು ಸರ್. ಲಕ್ಷ್ಮಣ್ ಹಾಗೂ ಪುನೀತ್ ಅವರಿಗೆ ಇಬ್ಬರಿಗೂ ಧನ್ಯವಾದಗಳು. ಇದೇ ರೀತಿ ಸಹಕಾರ ಹೀಗೆ ಇರಲಿ. ಸಿನಿಮಾ ಒಂದು ಕುಟುಂಬ, ನಾವೆಲ್ಲರೂ ಒಂದೇ, ಹಾಗಾಗಿ ಒಂದಾಗಿರೋಣ, ಸಿನಿಮಾವನ್ನ ಜಯಿಸೋಣ. ಕನ್ನಡ ಸಿನಿಮಾಗಳು ಇದೇ ರೀತಿ ಬರಬೇಕು, ಬೆಳಿಬೇಕು. ಬೆಳಿಬೇಕು ಅಂದ್ರೆ ತಮ್ಮೆಲ್ಲರ ಆಶೀರ್ವಾದ ಬಹಳ ಮುಖ್ಯವಾಗಿರುತ್ತೆ. ತಮ್ಮೆಲ್ಲರ ಆಶೀರ್ವಾದದಿಂದ ಕನ್ನಡ ಸಿನಿಮಾ ಬೆಳಿಬೇಕು ಅಂತ ಹೇಳ್ತಾ ನಮ್ಮ ಸಿನಿಮಾ ತಂಡದ ನಾಯಕ, ಸಿನಿಮಾದ ನಾಯಕ ಕಾರ್ತಿಕ್ ಅವರು ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊತೀನಿ.
ಆ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕಾರ್ತಿಕ್. ಫಸ್ಟ್ ಆಫ್ ಆಲ್ ಈ ಕಾರ್ಯಕ್ರಮಕ್ಕೆ ನನ್ನನ್ನು welcome ಮಾಡಿದಂತಹ ರಾಜೇಶ್ ಸರ್ ಮತ್ತೆ ಅವರ ಟೀಮ್ ಕಳಸ ಅವರು ತುಂಬ ಧನ್ಯವಾದಗಳು ಅವರಿಗೆ. ಯಾಕೆಂದ್ರೆ ಅವರು ಇಂಥ ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ನಾವು ಇವತ್ತು ಬಂದು ನಮ್ಮ ಟೀಮ್ ಮೇಕಿಂಗ್ ವಿಡಿಯೋ ಆಗಲಿ ಮತ್ತೆ ಪೋಸ್ಟರ್ ಆಗಿ ರಿಲೀಸ್ ಮಾಡಿದ್ವಿ. ಈ ಕಾರ್ಯಕ್ರಮ ಭಾಗವಹಿಸಿದ ನಿಮ್ಗೆ ಎಲ್ಲರಿಗೂ ಧನ್ಯವಾದಗಳು. ಈಗ ನಾವು ಸಿನಿಮಾ ಬಗ್ಗೆ ಹೇಳಬೇಕು ಅಂತಂದ್ರೆ, ತುಂಬಾ ಕನಸುಗಳನ್ನ ಹೊತ್ಕೊಂಡು ಊರಿಂದ ಊರಿಗೆ ಬಂದು ಏನೋ ಮಾಡಬೇಕು, ಏನೋ ಸಾಧನೆ ಮಾಡಬೇಕು ಅಂತ ತುಂಬಾ ಕನಸುಗಳನ್ನ ಹೊತ್ಕೊಂಡು ಬಂದಿರ್ತೀವಿ. ಆ ಥರ ಈಗ ಒಬ್ರು ಪ್ರಸಾದ್ ಅಂತ ಕೋಡೈರೆಕ್ಟರ್ ಅವ್ರು ಬಂದು ಈ ತರ ಸ್ಟೋರಿ ಇದೆ, ಆ, ಮಾಡಿ ಆ ಥರ ಎಲ್ಲ ಕೇಳ್ತಾ ಇದ್ದಾರೆ. ಸರ್, ಹೇಗಿದೆ, ಏನು ಎತ್ತ ಅಂತ ಅವ್ರು ಹೇಳಿದ್ರು, ತುಂಬಾ ಒಳ್ಳೆ ಟೀಮು, ತುಂಬಾ ಚೆನ್ನಾಗಿದೆ ಸ್ಟೋರಿ ಅಂತ. ಕತೆ ಬಂದು ಕೇಳಿದೆ, ತುಂಬಾ ಇಷ್ಟ ಆಯ್ತು. ಈ ಜನಗಳಿಗೆ ಏನ್ ಬೇಕು, ನಿಮ್ಮ ಮಲೆನಾಡಲ್ಲಿ ಏನ್ ನಡೀತಾ ಇದೆ ಅಟ್ ಪ್ರೆಸೆಂಟ್, ಯಾರ್ಯಾರು ಯಾವ ಸಿಚುವೇಶನ್ ಫೇಸ್ ಮಾಡ್ತಾ ಇದ್ದಾರೆ ಎಲ್ಲವೂ ಸಿನಿಮಾದಲ್ಲಿದೆ. ಸಾಂಗ್ಸ್ ಇದೆ, ಫೈಟ್ಸ್ ಇದೆ, ಪ್ರತಿಯೊಂದು ಇದೆ. ಪೈಸಾ ವಸೂಲ್ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಪ್ರತಿಯೊಬ್ಬರು ಇಲ್ಲಿ ನಿಂತಿರೋರೆಲ್ಲರೂ ತುಂಬಾ ಕನ್ಸು ಹೊತ್ಕೊಂಡು ಬಂದು ಸಿನಿಮಾ ಮಾಡಿರೋರು. ಯಾರು ಗೋಲ್ಡನ್ ಸ್ಪೂನ್ ಆಗಿ ಮತ್ತೊಂದಾಗಿ ಮಾ- ಮಾಡಿಲ್ಲ. ತುಂಬಾ ಕಷ್ಟಪಟ್ಟು, ತುಂಬಾ ಶ್ರಮ ಪಟ್ಟು, ನಮ್ಮ ಪ್ರೊಡ್ಯೂಸರ್ ಸರ್ ಆಗಿ, ನಮ್ಮ ಡೈರೆಕ್ಟರ್ ಸರ್ ಆಗಿ ಯಾವುದು ಕಾಂಪ್ರಮೈಸ್ ಆಗಿಲ್ಲ. ಸಿನಿಮಾ ಬೇಕು ಅಂದ್ರೆ ಇದು ಬೇಕಷ್ಟೇ, ಅದೇನಾದ್ರೂ ಆಗಲಿ, ಎಷ್ಟೊತ್ತಾದ್ರೂ ಆಗಲಿ, ಈ ಶೂಟಿಂಗ್ ಕಂಪ್ಲೀಟ್ ಮಾಡಬೇಕು, ಇದು ಈ ಸೀನ್ ಹಿಂಗ್ ಬರ್ಬೇಕಂದ್ರೆ ಏನಾದ್ರೂ ಬಿಡ್ತಿರ್ಲಿಲ್ಲ. ಸರ್ ಸುಸ್ತಾಗಿದೆ, ನನಗೆ ಈ ಸೀನ್ ಇಷ್ಟ ಚೆನ್ನಾಗಿ ಬರ್ಬೇಕಷ್ಟೇ. ಇಷ್ಟು ಚೆನ್ನಾಗಿ ನಾವು ನಮ್ಮ ಸಿನಿಮಾನ ತುಂಬಾ ಚೆನ್ನಾಗಿ ಕನಸನ್ನ ಹೊತ್ಕೊಂಡು ಹಾಡಕ್ಕೆ ರೆಡಿ ಆಗಿದ್ವಿ. ನೀವೆಲ್ಲ ನಮ್ಮ ಕನ್ನಡ ಸಿನಿಮಾ ಬಂದು ಚಿತ್ರಮಂದಿರಗಳು ನೋಡಿ. ಈ ಕನ್ನಡ ರಾಜ್ಯೋತ್ಸವಕ್ಕೆ ಕುವೆಂಪು ಅವರು ಒಂದು ಮಾತು ಹೇಳ್ತಾರೆ, ಕನ್ನಡ ಕೈ ಕೈ ಎತ್ತಿ ಕೈ ಕಲ್ಪವೃಕ್ಷವಾಗುತ್ತದೆ, ಕನ್ನಡ ಕೈ ಕೊರಳೆತ್ತಿ ಪಾಂಚಜನ್ಯವೇ ಬರುತ್ತದೆ, ಕನ್ನಡ ಕೈ ಕಿವಿಗಳೆತ್ತಿದರೆ ಗೋವರ್ಧನ ಗಿರಿಯಾಗಿ ಬೆಳೆಯುತ್ತದೆ ಅಂತ ಹೇಳ್ತಾ ಈ ಫಂಕ್ಷನ್ಗೆ, ಈ ಸಮಾರಂಭಕ್ಕೆ ಆಗಮಿಸಿದ ಎಲ್ಲರಿಗೂ ಧನ್ಯವಾದ ಹೇಳ್ತಾ thank you, thank you very much.
ವಿಶೇಷವಾಗಿ ಅವಕಾಶ ಮಾಡಿಕೊಟ್ಟಂತ ಇಡೀ ಕಳಸ ಜನತೆಗೂ ಹಾಗೂ ಡಾಕ್ಟರ್ ರಾಜ್ಕುಮಾರ್ ಕನ್ನಡ ಸಂಘ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಇದರ ಎಲ್ಲ ತಂಡಗಳಿಗೂ ಧನ್ಯವಾದಗಳು ಹೇಳ್ತಾ, ವಿಶೇಷವಾಗಿ ನಾವು ಕನ್ನಡ ರಾಜುವರನ್ನು ನೆನೆಸ್ಕೊಳ್ಬೇಕು. ಯಾಕೆಂದ್ರೆ ಅವರ ಮೈಯಲ್ಲಿ ಕನ್ನಡ. ನಾವು ಇಂತಹ ಸುಮಾರು ವೇದಿಕೆ ನೋಡುವ, ಸಾವಿರಾರು ಜನರ ವೇದಿಕೆ ನೋಡಿದ್ದೀವಿ. ಆದರೆ ಕನ್ನಡದ ಬಗ್ಗೆ ವಿಶೇಷ ಆಗಿರುವಂತಹ ಕನ್ನಡ ರಾಜು ಅವರಿಗೆ ನಾವು ಒಂದು ಗೌರವವನ್ನ ಸಲ್ಲಿಸಬೇಕು ಅಂತ ತಂಡದವರು ತಿಳ್ಕೊಂಡಿದ್ವಿ. ಹಾಗೆ ದಯವಿಟ್ಟು ಕನ್ನಡ ರಾಜು ಅವರು ಮುಂದೆ ಬರಬೇಕು. ಕನ್ನಡ ರಾಜು ಅವರು ಯಾಕೆಂದ್ರೆ ಇವರ ಸಾಧನೆ ವಿಶೇಷ. ಯಾಕೆಂದ್ರೆ ನಾವು ನೂರಾರು ವೇದಿಕೆ ನೋಡಿದ್ದೇವೆ, ಆದರೆ ನಿಮ್ಮಂತ ವಿಶೇಷ ವ್ಯಕ್ತಿಯನ್ನು ನೋಡಿದ್ದು ಬಹಳ ಸಂತೋಷ. ಬನ್ನಿ ಕುಳಿತುಕೊಳ್ಳಿ. ಯಾಕೆಂದ್ರೆ ರಾಜ್ಕುಮಾರ್ ಅವರು ಕೈಯಾರೆ ಕೊಟ್ಟಂತ ಒಂದು ಸ್ಕೂಟರ್ನ ಇಟ್ಕೊಂಡು ಇವತ್ತಿಗೂ ಬೇರೆ ಬೈಕೇ ತಗೊಂಡಿಲ್ಲ. ಯಾಕೆಂದ್ರೆ ಅದು ರಾಜ್ಕುಮಾರ್ ಮೇಲಿರುವ ಅಭಿಮಾನ. ಅವರ ಅಭಿಮಾನಕ್ಕೆ ನಾವು ಚಿರಋಣಿ ಅಂತ ಒಂದು ಸಣ್ಣ ಗೌರವವನ್ನ ಕೊಡ್ತಾ ಇದ್ದೀವಿ. ದಯವಿಟ್ಟು ಇದನ್ನ ಸ್ವೀಕರಿಸಬೇಕು. ಸ್ವರ್ಣಮಿತಿ ತಂಡದವರು ಈ ಗೌರವವನ್ನ ಸಮರ್ಪಿಸುತ್ತಿದ್ದಾರೆ, ಅವರು ಸ್ವೀಕರಿಸಬೇಕು. ಅದ್ಭುತ ಸೇವೆಯನ್ನು ನೀಡ್ತಿರುವಂತ ಕನ್ನಡ ರಾಜು, ಇದೇ ರೀತಿ ನಿಮ್ಮ ಕನ್ನಡ ಸೇವೆ ಮುಂದುವರಿಯಲಿ ಅಂತ ಹೇಳ್ತಾ ಇನ್ನು ಒಂದು ಮಾತನ್ನ ಹೇಳಿ ನಮ್ಮ ಅದೇ ಈ ಸ್ವರ್ಣ ಮೇದಿನಿ ನಿಮ್ಮ ಜೀವನದಲ್ಲಿ ಏನ್ ನಡೀತಿದೆಯೋ, ನಿಮ್ಮ ತಂದೆ, ಅಜ್ಜ, ನಿಮ್ಮ ಕಾಲ ಹಾಗೂ ನಿಮ್ಮ ಮಕ್ಕಳ ಕಾಲದಲ್ಲಿ ಏನು ನಡೀತಿದೆಯೋ ಅದೇ ಸಿನಿಮಾ ಸ್ವರ್ಣ ಮೇದಿನಿ. ಸಿನಿಮಾವನ್ನ ಚಿತ್ರಮಂದಿರದಲ್ಲಿ ನೀವು ನೋಡ್ತಿರುವಾಗ ಪರದೆಯಲ್ಲಿ ನಾವು ಯಾರು ಕಾಣುವುದಿಲ್ಲ, ನಮ್ಮಂತೆ ನೀವೇ ಪರದೆಯೊಳಗೆ ಕಾಣ್ತೀರಾ ಅಂತಹ ಒಂದು ಸಿನಿಮಾ ಸ್ವರ್ಣ ಮೇದಿನಿ. ಮಲೆನಾಡಿನ ಇತಿಹಾಸ, ಸಂಸ್ಕೃತಿ, ಜಾತ್ರೆ, ಸಂಭ್ರಮ ಹಾಗೂ ಇಲ್ಲಿರುವ ಕೃಷಿ ಜೀವನ ಆ ಸಿನಿಮಾ. ಹಾಗಾಗಿ ನೀವು ನೋಡಿ, ನಿಮ್ಮ ಸ್ನೇಹಿತರು, ಬಂಧು ಬಳಗದವರೆಲ್ಲ ಚಿತ್ರಮಂದಿರದ ಸಿನಿಮಾವನ್ನು ನೋಡಿದ್ರೆ ನಮಗೆ ವಿಶೇಷವಾದ ಆಶೀರ್ವಾದ ಸಿಗುತ್ತೆ ಅಂತ ಹೇಳ್ತಾ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತಾ ನಮ್ಮ ಈ ಕಾರ್ಯಕ್ರಮಕ್ಕೆ ವಿರಾಮವನ್ನು ಹೇಳ್ತಿದ್ವಿ. ಇದಾದ ನಂತರ ರಸಮಂಜರಿ ಕಾರ್ಯಕ್ರಮ ಇದೆ, ತಮ್ಮೆಲ್ಲರೂ ಸವಿಬೇಕು. ಅದ್ಭುತವಾದ ಗಾಯಕರಿದ್ದಾರೆ. ಈ ಕಾರ್ಯಕ್ರಮ ಮುಗಿಯುವವರೆಗೂ ಇರಿ. ಚಳಿ ಇದೆ, ನನಗೂ ಇದೆ, ನಿಮಗೂ ಇದೆ, ಗೊತ್ತಿದೆ. ಆದ್ರೆ ಸಂಪೂರ್ಣ ಕಾರ್ಯಕ್ರಮ ನೋಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ಧನ್ಯವಾದಗಳು.
ಈ ಸನ್ಮಾನ ನನಗಲ್ಲ, ನನ್ನ ಕಾರ್ಯಕರ್ತರು ಅವ್ರ ಶ್ರಮ, ನಂದೇನಿಲ್ಲ. ಅವರು ಅವರು ಮಾಡಿದ್ದಕ್ಕೆ ಈ ತರ ಸನ್ಮಾನ ನನಗೆ ಕೊಟ್ಟಿದ್ದಾರೆ. ನಂದಲ್ಲ ಸನ್ಮಾನ, ನನ್ನ ಕಾರ್ಯಕರ್ತರಿಗೆ ತಲುಪಬೇಕು ಈ ಸನ್ಮಾನ. ಅವರು ನನಗೆ ಇದು ಮಾಡಿರೋದು. ಈ ಮುಂದಕ್ಕೆ ಬಂದಿದ್ದು ಅವರೇ, ನಾನೇನಿಲ್ಲ. ನಂದು ಏನೇನು ಚೂರಿಗೆ ಏನಿಲ್ಲ, ಎಲ್ಲ ನನ್ನ ಕಾರ್ಯಕರ್ತರು.
ಹಾಗೆ ಈ ಒಂದು ಚಿತ್ರ ಕರ್ನಾಟಕದಾದ್ಯಂತ ಯಶಸ್ವಿ ಪ್ರದರ್ಶನವನ್ನ ಕಾಣಲಿ ಅನ್ನುವಂತಹ ಆಶಯವನ್ನ ತಿಳಿಸುತ್ತಾ ಇದೀಗ ಈ ಒಂದು ಚಿತ್ರತಂಡದವರಿಗೆ ನೆನಪಿನ ಕಾಣಿಕೆಯನ್ನು ನೀಡಬೇಕಾಗಿ ವೇದಿಕೆ ಮೇಲಿರುವಂತಹ ಶ್ರೀಯುತ ಗಣ್ಯರಲ್ಲಿ ವಿನಂತಿಸುತ್ತಾ ಇದ್ದೇವೆ. ತಾವೆಲ್ಲರೂ ಸಹ ಚಿತ್ರಮಂದಿರಕ್ಕೆ ಹೋಗಿ ಚಿತ್ರವನ್ನ ನೋಡಬೇಕು. ಯಾಕಂತ ಹೇಳಿದ್ರೆ ನಾವೆಲ್ಲ ಮೇಕಿಂಗ್ ವಿಡಿಯೋವನ್ನ ನೋಡ್ತಿರ್ಬೇಕಾದ್ರೆ ನಮ್ಮ ಮಲೆನಾಡಿನ ಚಿಕ್ಕ ಚಿಕ್ಕ ಭಾಗಗಳು ಸಹ ಅದರಲ್ಲಿ ಪ್ರದರ್ಶನಗೊಂಡಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು.
ಬಂದಿದ್ದಾರೆ ಕಳಶೇಶ್ವರ. ಇಲ್ಲಿ ತುಂಬಾ ಚಿತ್ರ ಬಿಡುಗಡೆ ಹಾಗೆ ಆಡಿಯೋ ಬಿಡುಗಡೆ ಈ ಥರದ್ದೆಲ್ಲ ನಡೆದಿದೆ. ಯಾವತ್ತೂ ಕಳಶೇಶ್ವರದಲ್ಲಿ ನಂಬ್ಕೊಂಡು ಈ ಕಳಸ ಊರಿಗೆ ಬಂದಾಗ ಯಾರನ್ನೂ ಕೈ ಬಿಡಲಿಲ್ಲ ಈ ಕಳಶೇಶ್ವರ. ಹಾಗೆ ನಿಮ್ಮ ಚಿತ್ರ ಕೂಡ ನೂರಾರು ದಿನ ಓಡಿ ಆ ಚಿತ್ರ ಯಶಸ್ವಿಯಾಗಿ ತಮ್ಮೆಲ್ಲರಿಗೂ ಅದು ಶುಭವನ್ನ ತಂದ್ಕೊಡ್ಲಿ ಅಂತ ಎಲ್ಲ ದೇವ ದೇವರನ್ನು ದೇವತೆಗಳನ್ನು ನಾನು ಹಾರೈಸ್ತಾ ನಮ್ಮ ಕನ್ನಡ ಅಭಿಮಾನಿಗಳ ಮುಖಾಂತರ ತಮಗೆ ಧನ್ಯವಾದಗಳು ಹಾಗೆ ಅಭಿನಂದನೆಗಳನ್ನ ನಾವು ಸಲ್ಲಿಸ್ತಿದ್ದೀವಿ. ಹಾಗೆ ಈ ಚಿತ್ರದಲ್ಲಿ ನಮ್ಮ ಊರಿನವರೇ ಆದ ಕುಮಾರಿ ಪೂರ್ವಿಕಾ ರವಿ ಕೂಡ ಅಭಿನಯಿಸಿದ್ದಾರೆ. ಹಾಗೆ ಭರತ್ ಕೂಡ ಇದರಲ್ಲಿ ಧ್ವನಿಯನ್ನ ಕೊಟ್ಟಿದ್ದಾರೆ. ಮತ್ತೆ ಇನ್ನು ನಮ್ಮ ಊರಿನ ಕೆಲ ಕಲಾವಿದರು ಇದರಲ್ಲಿ ಭಾಗವಹಿಸಿದ್ದಾರೆ. ಎಲ್ಲರಿಗೂ ಶುಭವಾಗಲಿ ಅಂತ ತಮ್ಮೆಲ್ಲರಿಗೂ ಇನ್ನೊಮ್ಮೆ ಶು ಎಲ್ಲ ಚಿತ್ರತಂಡಕ್ಕೆ ಶುಭ ಕೋರ್ತಾ ಧನ್ಯವಾದಗಳು.
ಇವತ್ತಿನ ನಿರೂಪಣೆ ಚಿಂತನ್ ಜಿ ಗೌಡ ಹಾಗೇನೆ ರಮ್ಯಾ ಸಹ ಶಿಕ್ಷಕರು, ಹಿರಿಯ ಪ್ರಾಥಮಿಕ ಪಾಠಶಾಲೆ ಬಾಳವಾಡೆ ಹೀಗೆ ನಮಗೆ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ನಾವು ಕೊಡ್ತಿದ್ದೀವಿ. ಇವಾಗ ನಮ್ಮ ಕಾರ್ಯಕ್ರಮ ಮುಂದುವರೆದು ಶಂಕರ್ ಸರ್ ಕೋಟವಾಡ ಆರ್ಕೆಸ್ಟ್ರಾ ಇವರು ಕಾರ್ಯಕ್ರಮವನ್ನು ಮುಂದುವರಿಸ.